ಮಕ್ಳು, ನಿಮ್ಮೆಲ್ರಿಗೂ ಆಟ ಅಂದ್ರೆ ಇಷ್ಟನಾ? ಇವತ್ತು ನಿಮ್ಮೆಲ್ರಿಗೂ ಇಷ್ಟ ಆಗೋ ಒಂದು ಸೂಪರ್ ಆಗಿರೋ ಆಟನ ಆಡ್ತಾ ಇದ್ದೀವಿ. ಈ ಆಟದಲ್ಲಿ ಇಬ್ರು ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಎರಡು ಲೈನಲ್ಲಿ ಲೋಟಗಳನ್ನ ಜೋಡಿಸಿದ್ದೀವಿ. ಎರಡು ಸೈಡಲ್ಲಿ ಹತ್ತತ್ತು ಲೋಟಗಳಿದೆ. ನಿಮ್ಮ ಎದುರಿಗೆ ಒಂದು ಬಾಣ್ಲಿ ಕಾಣಿಸ್ತಾ ಇದೆ. ಆ ಬಾಣ್ಲಿಗೆ ತಗೊಂಡು ಹೋಗಿ ಈ ಲೋಟವನ್ನ ಹಾಕಬೇಕು. ನೀವು ಎಲ್ಲಿಂದನಾದ್ರೂ ಶುರು ಮಾಡಬಹುದು. ಕುಮಾರ್, ನೀನು ಫಸ್ಟ್ ಇಂದ ಶುರು ಮಾಡ್ತಾ ಇದೀಯ, ನೀನು ಲಾಸ್ಟ್ ಇಂದ ಶುರು ಮಾಡ್ತಿದ್ಯಾ. ಫೈನ್. ಓಕೆ, ನಿಮ್ಮ ಸಮಯ ಈಗ ಶುರು. Super, super. Okay ಮಕ್ಕಳೇ, ಬನ್ನಿ. ಈ ಆಟದ ವಿನ್ನರ್ ಯಾರು? ಮೌನಿಕಾ. ಮೌನಿಕಾ ವಿನ್ನರ್. ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿ ಆಡಿದ್ರಿ ಇಬ್ಬರಿಗೂ. Congratulations Kumar. 1, 2, 3, start. Super. ಈ ಆಟದ ವಿನ್ನರ್ ಮನ್ವಿಕ್ ಮತ್ತು ಅಣವೀರಯ್ಯ ಅವರು ಆಟ ಆಡೋದಕ್ಕೆ ನಿಂತಿದ್ದಾರೆ. ನೋಡೋಣ ಈ ಇಬ್ಬರಲ್ಲಿ ಯಾರು ಗೆಲ್ತಾರೆ ಈ ಆಟನ ಅಂತ. ನಿಮ್ಮ ಸಮಯ ಈಗ ಶುರು. Very good. Okay, ಈ ಆಟದ ವಿನ್ನರ್ ಆಟದ ವಿನ್ನರ್. ಕಂಗ್ರ್ಯಾಚುಲೇಷನ್ಸ್. ನೀವು ಚೆನ್ನಾಗಿ ಆಡಿದ್ರಿ ಮನ್ವಿ. ಕಂಗ್ರ್ಯಾಚುಲೇಷನ್ಸ್. Good, good. ಅವರು ಈಗ ಆಟ ಆಡ್ತಾ ಇರೋರು ಲಿಖಿತ ಹಾಗೂ ಶರಣ. ಯಾರು ಗೆಲ್ತಾರೆ ಈ ಆಟನ ನೋಡೋಣ. ನಿಮ್ಮ ಸಮಯ ಈಗ ಶುರು.
Okay, super. ಈ ಆಟದ ವಿನ್ನರ್ ಯಾರು? ಲಿಖಿತಾ ಆಟದ ವಿನ್ನರ್. ತುಂಬಾ ಚೆನ್ನಾಗಿ ಆಡಿದೆ ಲಿಖಿತಾ, ಕಂಗ್ರ್ಯಾಚುಲೇಷನ್ಸ್. ನೀವು ಕೂಡ ತುಂಬಾ ಚೆನ್ನಾಗಿ ಆಡಿದ್ರಿ ಶರಣಮ್ಮ. Good, congratulations. First ಹಾಕಿದ್ಯಾರು? Sanjay winner. Congratulations, congratulations. Okay, ಈ ಆಟದಿಂದ ನಿಮಗೆ ಏನು ಗೊತ್ತಾಗುತ್ತೆ ಅಂತಂದ್ರೆ, ನಾವೇನ್ ಮಾಡ್ತೀವಿ, ಯಾವಾಗಲೂ ಸುಲಭವಾಗಿರೋದನ್ನ ಫಸ್ಟು ಆಯ್ಕೆ ಮಾಡ್ಕೋತೀವಿ, ಕಷ್ಟವಾಗಿರೋದನ್ನ ಲಾಸ್ಟ್ ಮಾಡೋಣ ಅಂತ ಬಿಟ್ಬಿಡ್ತೀವಿ. ಆದರೆ ನಾವೇನ್ ಮಾಡಬೇಕು, ಫಸ್ಟು ಕಷ್ಟವಾಗಿರೋದನ್ನ ಮುಗಿಸ್ಕೊಂಡ್ರೆ ಆಮೇಲೆ ಸುಲಭವಾಗಿರೋದನ್ನ ನಾವು ಸುಲಭವಾಗಿ ಮುಗಿಸಿ ನಮ್ಮ ಗುರಿಯನ್ನು ತಲುಪ್ಬೋದು. ಆ ಒಂದು ನೀತಿಯನ್ನ ಈ ಆಟದ ಮೂಲಕ ನಮಗೆ ತೋರಿಸ್ಕೊಟ್ಟಿದ್ದಾರೆ ಸಂದೀಪ್ ಮತ್ತು ಸಂಜಯ್. Congratulations both. Good.